ಅಂಗಾರಕ ಸಂಕಷ್ಟಹರ ಚತುರ್ಥಿ. ಸ್ನೇಹಿತರೆ, ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ಗಣೇಶನಿಗೆ ಸಮರ್ಪಿತವಾದ ಒಂದು ಪವಿತ್ರ ದಿನ. ಈ ಸಂಕಷ್ಟ ಚತುರ್ಥಿಯನ್ನು ಮಾಡೋದ್ರಿಂದ ವರ್ಷ ಪೂರ್ತಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದಂತಹ ಪುಣ್ಯಫಲ ಸಿಗುತ್ತೆ. ಈ ದಿನ ಗಣೇಶನನ್ನು ಪೂಜಿಸೋದು ವಿಶೇಷವಾದ ಫಲಗಳನ್ನು ದೊರಕಿಸಿಕೊಡುತ್ತೆ. ಸಂಕಷ್ಟ ಚತುರ್ಥಿ ಅಂದರೆ ಗಣೇಶನಿಗೆ ಸಮರ್ಪಿತವಾದ ಒಂದು ವ್ರತ. ಸಂಕಷ್ಟ ಅಂದರೆ ಕಷ್ಟಗಳು ಮತ್ತು ಆ ವ್ರತವನ್ನು ಆಚರಿಸೋದ್ರಿಂದ ಕಷ್ಟ ದೂರವಾಗುತ್ತೆ ಅನ್ನೋದೇ ಈ ವ್ರತ. ಅಂಗಾರಕ ಅಂದರೆ ಮಂಗಳ, ಮಂಗಳ ಗ್ರಹ. ಇದು ಮಂಗಳವಾರದಂದು ಬರುವಂತಹ ಚತುರ್ಥಿ. ಹಾಗಾಗಿ ಅಂಗಾರಕಿ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಈ ದಿನ ಗಣಪತಿಯನ್ನು ವಿಶೇಷವಾಗಿ ಪೂಜಿಸ್ತಾರೆ. ಉಪವಾಸವನ್ನು ಆಚರಿಸಿ ಗಣೇಶನಿಗೆ ನೈವೇದ್ಯವನ್ನು ಅರ್ಪಿಸಿ ಗಣೇಶ ಮಂತ್ರಗಳನ್ನು ಹೇಳಬೇಕು. ಅಂಗಾರಕಿ ಸಂಕಷ್ಟ ಚತುರ್ಥಿಯನ್ನು ಅತ್ಯಂತ ಮಂಗಳಕರ ಅಂತ ಹೇಳಲಾಗುತ್ತೆ. ಈ ದಿನ ಗಣೇಶನನ್ನು ಪೂಜಿಸೋದ್ರಿಂದ ಸಕಲ ಇಷ್ಟಾರ್ಥ ಈಡೇರುತ್ತೆ, ದುಃಖಗಳು ದೂರವಾಗುತ್ತೆ, ಜೀವನದಲ್ಲಿ ಸಂತೋಷ ಸಮೃದ್ಧಿ ನೆಲೆಸುತ್ತೆ. ಈ ದಿನ ಪೂಜೆಗೆ ಶುಭ ಮುಹೂರ್ತವಿರುತ್ತೆ. ಆ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಫಲಪ್ರದ. ಈ ದಿನ ಕೆಂಪು ಬಟ್ಟೆಯನ್ನು ಧರಿಸಿ ಕೆಂಪು ಹೂಗಳಿಂದ ಗಣೇಶನನ್ನು ಪೂಜಿಸಿ ಸಿಂಧೂರ, ಮೋದಕ ಮತ್ತು ಹವಳದ ಮಾಲೆಯನ್ನು ಗಣೇಶನಿಗೆ ಅರ್ಪಿಸಬೇಕು. ಈ ದಿನ ಗಣೇಶನ ಪೂಜೆಯನ್ನು ಮಾಡೋದ್ರ ಜೊತೆಗೆ ಬಡವರಿಗೆ ದಾನ ಮಾಡೋದು ಪುಣ್ಯಕರ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ತಪ್ಪದೇ ಎಲ್ಲರೂ ಆಚರಿಸಿ. ಈ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗಣೇಶನನ್ನು ಪೂಜಿಸಿ ಚಂದ್ರೋದಯ ಆಗುವವರೆಗೂ ಉಪವಾಸವನ್ನು ಆಚರಿಸಿ ಚಂದ್ರೋದಯದ ಸಮಯಕ್ಕೆ ಮತ್ತೊಮ್ಮೆ ಗಣೇಶನಿಗೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಚಂದ್ರೋದಯದ ನಂತರ ಉಪವಾಸವನ್ನು ಬಿಡುವುದು ತುಂಬಾ ಶ್ರೇಯಸ್ಕರ. 12 ತಿಂಗಳು ಅಂದರೆ ವರ್ಷ ಪೂರ್ತಿ ಮಾಡಿದ ಪುಣ್ಯಫಲವನ್ನು ಈ ಸಂಕಷ್ಟ ಚತುರ್ಥಿ ಒಂದನ್ನು ಆಚರಿಸೋದ್ರಿಂದ ಪಡೆದುಕೊಳ್ಳಬಹುದು. ಹಾಗಾಗಿ ಯಾರೂ ಕೂಡ ಈ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸುವುದನ್ನು ತಪ್ಪಿಸಬೇಡಿ. ನಾಳೆ ಅಂದರೆ ಮಂಗಳವಾರ ಈ ಸಂಕಷ್ಟಹರ ಚತುರ್ಥಿ ಬರ್ತಾ ಇದೆ. ಎಲ್ಲರೂ ತಪ್ಪದೆ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿ ಗಣೇಶನ ಕೃಪಾಶೀರ್ವಾದಕ್ಕೆ ಪಾತ್ರರಾಗೋಣ. ನಮಸ್ಕಾರ.